ಹಾಯ್, ಹಲೋ, ನಮಸ್ಕಾರ. U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಮ್ಮ ಕೋಳಿ ಫಾರ್ಮ್ ಇದೆ. ಈ ಕೋಳಿ ಫಾರ್ಮ್ನಾಗ ಪ್ಯೂವರ್ ಜವಾರಿ ಕೋಳಿ ಅದಾವು. ಇದು ಗದಗನಾಗ ಐತಿ. ಯಾರಿಗಾರ ಜವಾರಿ ಕೋಳಿ ಬೇಕಂದ್ರೆ, ಜವಾರಿ ತತ್ತಿ ಬೇಕಂದ್ರೆ ನಮ್ಗೆ ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ತತ್ತಿನೂ ಕೊಡ್ತೀವಿ, ಮತ್ತು ಕೋಳಿ ಹುಂಜ ಏನಾದರೂ ಬೇಕಾದರೂ ಕೊಡ್ತೀವಿ. ಪ್ಯೂವರ್ ನಾವು ಇದನ್ನ ಇಟ್ಟಿವಿ, ಜವಾರಿ ಕೋಳಿನ ಇಟ್ಟಿವಿ. ಇದು ನಮ್ಮದು ಕುರಿ ಶೆಡ್ ನೋಡ್ರಿ. ಇದು ಕುರಿ ಶೆಡ್ ಎನ್ ಎಲ್ ಎಮ್ ಸ್ಕೀಮ್ನೊಳಗೆ ಕುರಿ ಶೆಡ್ ತೊಗೊಂಡಿದ್ದಿದೆ. ಇದೆಲ್ಲ ಗೊಬ್ಬರ ಗಿಬ್ಬರ ಹಾಕಿ ಇದನ್ನು ಏನಿದು ಎರೆಹುಳ ಗೊಬ್ಬರ ಮಾಡ್ಬೇಕಂತಂದು ಇದು ಡೋಣಿ ಮಾಡ್ಕೊಂಡಿವಿ ಇದನ್ನು. ಈ ಥರ ಎಲ್ಲ ಎಲ್ಲ ನಮ್ಮ ಫಾರ್ಮ್ನಾಗ ನಮ್ಮ ಹೊಲದಾಗ ಮಾಡ್ಕೊಂಬಿಟ್ಟಿವಿ ನಾವು. ಇದು ನಮ್ಮ ಹೊಲ ಇದೆ, ಎರಡು ಎಕರೆ ಹೊಲ ಇದೆ. ಇದು ನೋಡಿ, ಶೇಂಗಾ ಹಾಕಿದ್ವಿ, ಶೇಂಗಾ ತೆಗ್ದೀವಿ ರೀ. ಈಗ ಇದ್ರಾಗೆಲ್ಲ ಹೊರಗಡೆ ಬಿಟ್ಟು ಬಿಡ್ತೀವಿ ನಾವು. ಇವೆಲ್ಲ ಅಡ್ಡಾಡಿ ಮೇಯ್ತಾವಲ್ಲ, ಅಡ್ಡಾಡಿ ಮೇ ಎಲ್ಲ ಕರೆಕ್ಟ್ ತಂದರುಸ್ತು ಅದಾವೆಲ್ಲ ಕೋಳಿ, ಎಲ್ಲ ಹೆಲ್ದಿ ಅದಾವೆ. ಈಗ ಒಟ್ಟು ಒಂದು ಸಾವಿರ ಕೋಳಿ ತಂದಿದ್ವಿ. ಈಗ ಮಾರಿ ಎಲ್ಲ ಉಳಿದು ಇವು ತತ್ತಿ ಹಾಕಾಕತ್ತಾವ. ಇವು ತತ್ತಿ ಹಾಕವು ಸ್ವಲ್ಪ ಇಟ್ಕೊಂಡಿವಿ. ಯಾರಿಗೆ ತತ್ತಿ ಹಾಕಿ ಕೋಳಿ ಬೇಕಂದ್ರೂ ಕೊಡ್ತೀವಿ, ಮತ್ತು ತತ್ತಿ ಬೇಕಂದ್ರೂ ಕೊಡ್ತೀವಿ. ಈಗ ಒಂದು ಏಳ್ನೂರು ಎರಡುನೂರು ಅಷ್ಟು ಅದಾವೆ ಈಗ. ಯಾರಿಗೆ ಬೇಕಂದ್ರೆ ಕೇಳಿರಿ. ಮರಿ ಬೇಕಂತಂದ್ರೆ ಒಂದು ತಿಂಗಳು ಮೊದ್ಲಾಕನ ಆರ್ಡ್ರ್ ಕೊಟ್ರೆ ನಾವು ಮರಿನೂ ಮಾಡಿ ಕೊಡ್ತೀವಿ, ಮರಿನೂ ಕೊಡ್ತೀವಿ. ಒಂದು ತಿಂಗಳ ಮರಿ ಬೇಕಂದ್ರೆ ಕೊಡ್ತೀವಿ, ಒಂದು ದಿನದ ಮರಿ ಬೇಕಂದ್ರೂ ಕೊಡ್ತೀವಿ. ನೀವು ಬಂದು ನೀವು ಫಾರ್ಮ್ ನೋಡಿ ನಿಮ್ಗೆ ಯಾವ ಲೈಕ್ ಆಕ್ಕೋ ಅದನ್ನು ಬಂದು ತೊಗೊಂಡು ಹೋಗ್ಬೋದು. ನಾನು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಮಾತಾಡ್ಬೋದು. ಯಾವಾಗಿದ್ದರೂ ಮಾತಾಡಿರಿ. ನಾ ಏನಾರು ಬಿಜಿ ಇದ್ದರೆ ಬಿಜಿ ಇದ್ದೀನಿ ಅಂತ ಹೇಳ್ತೀನಿ, ಆಮೇಲೆ ನಾನು ಕಾಲ್ ಮಾಡಿ ನಿಮಗೆ ಮಾತಾಡ್ತೇನೆ. ಇದು ನೋಡಿರಿ, ಕೋಳಿ ಫಾರ್ಮ್ಗೆ ಅಂತ ಇದೊಂದು ಫಾರ್ಮ್ ಬೇರೆ ಮಾಡೀವಿ. ಅಲ್ಲಿ ಕುರಿ ಫಾರ್ಮ್ ಅಂತ ಅಂತಂದು ಅದು ಕುರಿಗೆ ಅಂತ ಬೇರೆ ಮಾಡ್ಕೊಂಡ್ಬಿಟ್ಟಿವಿ. ಇದೆಲ್ಲ ಹೊಲದೊಳಗೆ ಮಾಡೀವಿ ನೋಡಿರಿ ನಾವು. ಗದಗಿನೊಳಗೆ ಐತಿ. ಯಾರಿಗಾರ ಬೇಕಂದ್ರೆ ಕೊಡಿರಿ. ಇವಾಗ ಸಾಯಂಕಾಲ ಮುಂಜಾನೆ ಸ್ವಲ್ಪ ಸ್ವಲ್ಪ ಕಾಳು ಹಾಕ್ತಿರ್ತೀವಿ. ಅದನ್ನು ಬಿಟ್ಟರೆ ಪೂರಾ ಹೊಲದಾಗ ಹುಳ ಹುಪ್ಪಡಿ ಇವನ್ನೆಲ್ಲ ತಿನ್ಕೊಂಡು ಆರಾಮೆಲ್ಲ ಹೆಲ್ದಿ ಅದಾವು. ಮಳೆ ಆಗೈತಲ್ಲ, ಈಗ ಹೊರಗಡೆ ಹೋಗಕ್ಕೆ ಅವಕ್ಕೂ ಇದು ಅನ್ಸತ್ತೆ ಅನ್ನೋದಕ್ಕೆ ಇವತ್ತು ಸ್ವಲ್ಪ ಸಾಯಂಕಾಲನೂ ನಾವು ಇದು ಮಾಡಾಕತ್ತೀವಿ, ಕಾಳು ಹಾಕಾಕತ್ತೀವಿ. ಹೊರಗೆ ಬಿಟ್ಟಿಲ್ಲ. ಇಷ್ಟು ಹೊರಗೆ ಅವಕ್ಕೆ ಜಾಳ್ಗೆ ಹಾಕ್ಕೊಂಡಿವಿ ಸುತ್ತಾರ್ದ. ಆದ್ರೂ ಅದ್ರ ಹೊರಗೂ ಬಿಟ್ಬಿಡ್ತೀವಿ ನಾವು. ಈಗೇನು ಪೀಕ್ ಇರಲಿಲ್ಲಪ್ಪ ಅಂತಂದ್ರೆ ಹೊರಗೂ ಬಿಟ್ಟು ಮೇಯಿಸ್ತೀವಿ. ತಿಂಗ್ಳು ಎರಡು ತಿಂಗಳು ಹೊರಗೆ ಇರ್ತಾವೆ. ಈಗಂತೂ ಫುಲ್ ಹೆಲ್ದಿ ಅದಾವೆ ನೋಡ್ರಿ ಇವು ಕೋಳಿ. ಯಾರಿಗಾರ ಬೇಕಂದ್ರೆ ಕೇಳ್ಬೋದು. ತತ್ತಿ ಬೇಕಂದ್ರು ಹದಿನೈದು ರೂಪಾಯಿಗೆ ಒಂದು ತತ್ತಿ, ತತ್ತಿ ಬೇಕಂದ್ರೂ ಕೊಡ್ತೀವಿ ಜವಾರಿ ತತ್ತಿ. ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲೇ ನಮ್ದು ಗದಗಿನಾಗ ಮನೆ ಐತಿ. ನಿಮಗೆ ಹೊಲ ಫಾರ್ಮ್ ದೂರ ಆಗತ್ತಂದ್ರೆ ಮನೆಗೆ ಬಂದನು ತೊಗೊಂಡು ಹೋಗ್ಬೋದು. ನಾವು ಹೇಳ್ತೀವಿ, ಅಡ್ರೆಸ್ ಹೇಳ್ತೀವಿ, ಮನೆಗೆ ಬಂದನು ತೊಗೊಂಡು ಹೋಗ್ಬೋದು. ಈಗ ನೋಡಿರಿ, ಕಾಳು ಹಾಕಾಕತ್ತೀವಿ.
ಇವು ಕಾಳು ಎದಕ್ಕೆ ಹಾಕತ್ತೀವಪ್ಪ ಅಂತಂದ್ರೆ, ಈ ಮಳೆ ಐತಲ್ಲ, ಹೊರಗಡೆ ಅಡ್ಡಾಡೋದು ಅವಕ್ಕೂ ಸ್ವಲ್ಪ ಇದಾಗುತ್ತಲ್ಲ, ಮಳೆ ಬಂದ ಕೂಡಲೇ ಹೊರ ಒಳಗೆ ಓಡಿ ಬಂದ್ಬಿಡ್ತಾವೆ. ಅದಕ್ಕೆ ಹಸಿವು ಹಸ್ತಿರ್ತಾವಲ್ಲ, ಅದು ಸ್ವಲ್ಪ ಕಾಳು ಹಾಕಾಕತ್ತೀವಿ. ಈಗ ನಾವು ಕಾಳು ಭಾಳ ಕಮ್ಮಿ ಹಾಕ್ತೀವಿ, ಹೊರ್ಗಡೆನ ಇದು ಮಾಡಿರ್ತೀವಿ, ಹೊರಗಡೆನೇ ಮೇಯಿಸ್ತೀವಿ ಜಾಸ್ತಿ. ಇವು ಕಾಳು ಯಾವಾಗಾರ ಒಮ್ಮೊಮ್ಮೆ ಕಾಳು ಹಾಕ್ತೀವಿ ಅಷ್ಟೇ. ಎಷ್ಟೈತೆ ನೋಡಿರಿ ಇದು. ನಾವು ಒಳಗಿನ ಫಾರ್ಮ್ ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ. ಇದನ್ನು ಶಾರ್ಟ್ನಾಗ ವಿಡಿಯೋ ಮಾಡೀವಿ, ಭಾಳ ಮಾಡಿಲ್ಲ, ಒಂದು ನಾಲ್ಕು ನಿಮಿಷ ಐವತ್ತೇಳು ಸೆಕೆಂಡ್ ಅಷ್ಟೇ ಮಾಡೀನಿ ಇದನ್ನು. ಇದು ಮತ್ತು ಮುಂದೆ ನಿಮಗೆ ಏನಾರ ಬೇಕಂತಂದ್ರೆ ನಾನು ಒಳಗಿಂದು ಶೆಡ್ ಎಲ್ಲ ತೋರಿಸ್ತೀನಿ. ಅದ್ರಾಗ ಒಂದೊಂದು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿವಿ, ಮರಿ ಬೇರೆ, ದೊಡ್ಡ ಕೋಳಿ ಬೇರೆ, ಮರಿಗಳಿಗೆ ಬೇರೆ ಅಂತ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಒಂದು ಮೂರು ನಾಲ್ಕು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿವಿ. ಈಗೇನು ನಾವು ಒಳಗೆ ಮಾಡಕತ್ತಿಲ್ಲ, ಒಳಗಿನ ಮಾಡಿದಾಗ ನಿಮ್ಗೆ ಒಳಗೆ ತೋರಿಸ್ತೀನಿ. ಇದೈತೆ ನೋಡಿರಿ, ಇಷ್ಟು ಕ್ಷೇತ್ರದೊಳಗೆ ನಾವು ಮಾಡ್ಕೊಂಡಿವಿ. ಮಳೆ ನೀರ ನಾವು ಸ್ಟಾಕ್ ಮಾಡಿಕೊಂಡು ಮಳೆ ನೀರ ಕುಡಿಸ್ತೀವಿ. ಯಾವುದೇ ರೀತಿ ಕೋಳಿಗೆ ಪ್ರಾಬ್ಲಮ್ ಬಂದಿಲ್ಲ ಇವತ್ತಿಗಾದರೂ. ಇಷ್ಟೇ ನೋಡ್ರಿ. ಈಗ ಆ ಕಡೆ ಈ ಕಡೆ ಹೋಗಿದ್ದು ಅಂದ್ಬಿಟ್ರೆ ಇಷ್ಟು ಕೋಳಿ ಇದಾವು, ಒಂದು ನೂರು ಎರಡು ಕೋಳಿ ಆಕ್ಕವು. ನಿಮಗೆ ಬೇಕಂದ್ರೆ ಹೇಳ್ರಿ. ಇಷ್ಟು ಹೇಳಿ ನನ್ನ ವಿಡಿಯೋನ ನಾನು ಮುಗಿಸ್ತೀನಿ. ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಯಾರಿಗಾರ ಬೇಕಂದ್ರೆ ಅವ್ರಿಗೆ ಹೇಳ್ರಿ, ನಾವು ಕೋಳಿ ಕೊಡ್ತೀವಿ. ಗದಗ ಏನು ದೂರಲ್ಲ, ಸುತ್ತಮುತ್ತ ಯಾರು ಸಮೀಪದ ಇದ್ದವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ನಾನು ನಿಮಗೆ ಫಾರ್ಮಿಗೆ ಫಾರ್ಮಿಗೆ ಅಂದ್ರೆ ಫಾರ್ಮನ್ನು ತೋರಿಸ್ತೀವಿ. ಇಲ್ಲಪ್ಪ ನಮಗೆ ಇಲ್ಲೇ ಬೇಕಂತಂದ್ರೆ ನೀವು ಎಲ್ಲಿರ್ತೀರಿ ಅಲ್ಲೇ ಹೇಳಿ ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.